ಬಳಿರೇ ಎಲೈ ಕೃಪಾ ಶಲ್ಯ ಅಶ್ವತ್ಥಾಮ ಸುಬಿಟ ನಾಯಕರೇ ತಡವೇ ತಕ್ಕಿನ್ನ ಪಾರ್ಥ ಸಂಭವನ ಸರ ತಾಪಮಂ ಕರ್ಣನ ಮುರಿದನು ಅಭಿಮಾನ್ಯವನಂ ನಿರಾಯುಧನಮಂ ಮಾಡಿ ನಿಲ್ಲರುವನು. ಅಗೋ ಕರ್ಣ ಆಚಾರ್ಯರೇ, ಇದೇ ಸಮಯ ನಿಮ್ಮ ನಿಮ್ಮ ಕರ ಕಮಲಗಳು ಕಟ್ಟದ ಬಾಣಿಗಳಾಗಿ ನಿಲ್ಲರಿ. ತರದ ಭೀಕರನಾದ ನರಸಂಭವ ನಡಿಗೆಯ ಕಾಲದಲ್ಲಿ ಸರ ಸಂಕುಲವನ್ನು ಸುರಿಸಿ ಅಭಿಮಾನ್ಯವನ ನಿರಾಯುಧನಮಂ ಮಾಡಿರಿ. ಜಾಗ್ರತೆಯಿಂದ ಹೋಗ್ರಿ.
ಕರದ ಕರವಾಳ ಮುಮ್ಮರಿದರೆ ನಾ ಬೆದರಬಲ್ಲನೇನು? ಬಳಿರೆ ಮದುಂಕರಂ ಜದ ಬಡದು ಮದ ಗಡುವ ಗದರ್ದಂಡ ಮಂಗರ ಗರ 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 ಸಿರಿವು ಕುರುಬಲ ಬಲ್ಲ ಮದರವಂತೆ ಜಡದಿರುವನು. ಬಳಿ ಬಳಿರೇ ಬಳಿ ಬಳಿರೇ ಎಲೈ ಸಾರಥಿ. ನನ್ನ ಗದರ್ದಂಡದ ಅಬ್ಬರಕ್ಕೆ ಕಬ್ಬಲಿಗೆ ನಮ್ಮ ಕರ್ಣನು 500 ಮಾರಿ ಹಿಂದಕ್ಕೆ ಸರಿದು ನಿಬ್ಬರಗಾಗಿ ನಿಂತನು. ಎಲೈ ಸಾರಥಿ, ಅಶ್ವತ್ಥಾಮನ ಸಾರಥಿಯನ್ನು ಕೃಪನ ತೇರಿನ ಕುದುರೆಗಳನ್ನು ದ್ರೋಣ ರಥವನ್ನು ಪುಡಿ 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 ಮಾಡಿದರು. ಕರಿಯನ್ನು ಸರ್ರ ಸಿಳಿದನು. ದುಸ್ವಾಸನನ್ನು ಎನ್ನ ಚರಣಾತಳದಿಂದ ಬೆಳೆದ ಸಾರಥಿ
ಎಲ್ಲ ಪಾರ್ಥನಂದನ ಬಿಡಿ ಬಿಡಿ ನಿನ್ನ ಗರ್ವ ಬಮ್ಮಿಚ್ಚಣ ಅತುಲಿತ ಪರಾಕ್ರಮಿಗಳಾದ ಅಧಿರಥರನ್ನು ಗತಿಗೆಡಿಸಿದೆ, ದ್ರೋಣಾದಿ ನಾಯಕರ ರಥಗಳನ್ನು ಪುಡಿ ಪುಡಿ ಮಾಡಿದೆ. ನಿನ್ನ ಕರತಯಗಳ ತಟ್ಟನೆ ಭೂತಟದ ಮೇಲೆ ಉದುರಿ ಬಿದ್ದವು. ಪಾರ್ಥ ಸಂಭವ, ನಿನ್ನ ಕದನವು ಮುಗಿತು ಈ ಕ್ಷಣವ.
ಎಲೈ ಸೂರ್ಯ ಸಂಭವ, ಇಂಥರಣ ಏಟಿ ಮಾತುಗಳನ್ನಾಡುವರೇನೋ ಎನ್ನ ಮುಂದೆ ಈ ಕ್ಷಣವ? ಖೈರಗಳು ಹೋದಾಕ್ಷಣಕ್ಕೆ ಎನ್ನ ವೃತರ ವೀರ ಪೌರುಷವೇನಾದರೂ ಕಡಿಮೆಯಾಗಬಲ್ಲದೇನೋ? ನಿನ್ನಂತೆ ಹಿಂಭಾಗದಲ್ಲಿ ನಿಂತು ಧನಮಂ ತರೆದು ಜೀವಿಸುವ ಜೀವಗಳನ್ನು ಅಂದುಕೊಂಡಿರುವಿಯಾ? ಎನ್ನ ಚರಣಾತಳದಿಂದ ರಥದ ಅಚ್ಚುಗಳನ್ನು ಬೈರ ಕುಂಭಗಳ ರಂಧ್ರದಳೆನ್ನ ಬಾವುಗಳನ್ನು ತೋರಿಸಿ ಅರಿಕಾರಾಕೃತ ಮೆರೆಯುವ ಚಕ್ರದಂತೆ ಸುರಸುರಾದಿಗಳು ಬೆದರುವಂತೆ ಕುಲಾಲನ ಚಕ್ರದಂತೆ ಕಿಲಲಲಲಲಲಲಲ ಅದ್ಭುತವಾದ ಯುದ್ಧ ಮಂಡಲದಲ್ಲಿದ್ದ ಕುರುಬಲವನ್ನೆಲ್ಲ ಬಲ್ಲ ನೋಡು. ಏ ಕರ್ಣ, ಅಬ್ಬರಕ್ಕೆ ಕುರುಮರಿಗೆ ಬದರುವಂತೆ ಕುರುಬಲವನ್ನು ದಿಕ್ಪಲಾಯನ ಮಾಡಿಬಿಡೋ ನೋಡ ನೋಡಲೇ ಕರ್ಣ. ಅಭಿಮಾನ್ಯನ ಭುಜಬಲದ ವರ್ಣ ಬಳಿರೇ ಎಲ್ಲ ಸಾರಥಿ, ನೋಡಿದೀಯ ಕರ್ಣನು ಮಾಡಿದ ಮೋಸದ ರೀತಿ? ಎತ್ತ ನೋಡಿದರೆ ಶಸ್ತ್ರಗಳ ಬಾಣಗಳ ಮೊತ್ತವು ಮುತ್ತಿ ಒತ್ತಿ ಎನ್ನ ಶರೀರದೊಳಾಂಟಿದವು. ಕತ್ತರಿಸುವುದಕ್ಕೆ ಕರಗಳಿಲ್ಲದ ಕಾರಣ ಸತ್ವವು ಕಡಿಮೆಯಾಗಿ ಈ ರಣಭೂಮಿಯ ಮೇಲೆ ನಿಲ್ಲುವುದಕ್ಕೆ ಕಷ್ಟಪಡುತ್ತಿರುವ ಈ ಶರೀರವನ್ನು, ಅಯ್ಯೋ, ಶಸ್ತ್ರಾಯುಧವನ್ನು ಹಿಡಿಯುವುದಕ್ಕೆ ಹಸ್ತವೊಂದಿದ್ದರೆ ಕ್ಷತ್ರಿಯರ ಧರ್ಮಕ್ಕೆ ವ್ಯತಿರಿಕ್ತನಾದ ಯೇಸಿಕರ್ಣನು ಮಾತ್ರ ಎನ್ನ ಮೋಸ ಮಾಡಿದನು. ಎಲೈ ಬುದ್ಧಿ ಶೂನ್ಯರಾದ ಕೌರವ ಕರ್ಣ ದ್ರೋಣಾದಿಗಳೇ, ಇಲ್ಲಿಗೆ ಯುದ್ಧವು ಮುಗಿಯಿತೆಂದು ತಿಳಿಯಬೇಡ್ರಿ. ರೌದ್ರದ ಮುದ್ದೆಯಂತಪ್ಪು ಉದ್ದ ವೀರನಾದ ನಮ್ಮ ಜನಕನು ಬಂದು ಈ ಸುದ್ದಿಯನ್ನು ಕೇಳಿದರೆ ನಿಮ್ಮ ತಲೆಗಳ ಮಾಲೆ ಹತ್ತಿನಂತೆ ಆಡಿಸಿದೆ ಎಂದಿಗೂ ಬಿಡನು, ಮರೆಯಬೇಡ್ರಿ. ಅಪ್ಪ ಅರ್ಜುನ, ಈ ನಕುಲೋತ್ಪನ್ನನಾದ ಯೇಸುಕರ್ಣನು ಮೋಸ ಮಾಡುವುದಕ್ಕಿಂತ ಮುಂಚಿತವಾಗಿ ನೀನೋರ್ವನು ಮಾತ್ರ ಈ ರಣರಂಗಕ್ಕೆ ಬಂದಿದ್ದರೆ ಕೌರವ ಕರ್ಣ ದ್ರೋಣಾದಿಗಳೆಂಬ ಕೋತಿಗಳೆಂಬ ಪಾತಾಳಕ್ಕೆ ತುಳಿದು ಬಿಡುತ್ತಿದ್ದನು. ಕ್ಷತ್ರಿಯರ ಧರ್ಮಕ್ಕೆ ವ್ಯತಿರಿಕ್ತನಾದ ಯೇಸುಕರ್ಣನು ಮಾತ್ರ ಎನ್ನು ಮೋಸ ಮಾಡಿದನು. ಎಲೈ ಬುದ್ಧಿ ಶೂನ್ಯರಾದ ಕೌರವ ಕರ್ಣ ದ್ರೋಣಾದಿಗಳೇ, ಇಲ್ಲಿಗೆ ಯುದ್ಧವು ಮುಗಿಯಿತೆಂದು ತಿಳಿಯಬೇಡ್ರಿ. ರೌದ್ರದ ಮುದ್ದೆಯಂತಪ್ಪ ಉದ್ದ ವೀರನಾದ ನಮ್ಮ ಜನಕನು ಬಂದು ಈ ಸುದ್ದಿಯನ್ನು ಕೇಳಿದರೆ ನಿಮ್ಮ ತಲೆಗಳ ಮಾಲೆ ಹತ್ತಿನಂತೆ ಆಡಿಸಿದೆ ಎಂದಿಗೂ ಬಿಡನು, ಮರೆಯಬೇಡ್ರಿ. ಅಪ್ಪ ಅರ್ಜುನ, ಈ ನಕುಲೋತ್ಪನ್ನನಾದ ಯೇಸುಕರ್ಣನು ಮೋಸ ಮಾಡುವುದಕ್ಕಿಂತ ಮುಂಚಿತವಾಗಿ ನೀನೋರ್ವನು ಮಾತ್ರ ಈ ರಣರಂಗಕ್ಕೆ ಬಂದಿದ್ದರೆ ಇಲ್ಲದ ಕೌರವ ಕರ್ಣ ದ್ರೋಣಾದಿಗಳೆಂಬ ಕೋತಿಗಳನ್ನು ಆತುರದಿಂದ ಪಿಡಿದು ಮರದೊಳೆ ನೇತಾಡುವಂತೆ ತಲೆ ಕೆಳಗೆ ಮಾಡಿ ಕಟ್ಟಿ ಮಾತನಾಡಿಸುತ್ತಿದ್ದರು. ಅಯ್ಯೋ ಎನ್ನ ಪ್ರಾಚೀನವೇ, ಈಗಿರುವಾಗ ನೀನೇಗೆ ಬಂದೀಗೆ? ಎನ್ನ ಕರ್ಮಕ್ಕೆ ನೀನೇನು ಮಾಡೀಗೆ? ಬೇಡ ಮಗನೇ ಎಂದು ಪೇಳಿದೊಡನೆ ಮೂಢಮತಿಯಿಂದ ಹೋಗಿ ಕೋಡಿ ಕಾಳಗದಲ್ಲಿ ಮಡಿದಿಯಾ ಎಂದು ರೂಢಿಪತಿಯಾದ ಧರ್ಮಜನು ಎಷ್ಟು ಹೊಡೆದುಕೊಳ್ಳುವನು ಏನು? ಸಾರಥಿ, ಎನ್ನಂ ಪಡೆದ ಮಾತೆಯ ರಾಜೇವಿ ನಾನು ಮಡೆದ ನಮ್ಮ ಕಡುವಾರ್ತೆಯಂ ಕೇಳಿ ಎಷ್ಟು ಕಡ ದುಃಖ ಪಡುವಳೋ ಹೀರೋ. ಸಾರಥಿ, ಎನ್ನ ಜಡ ಜಾಕ್ಷಿಯರಾದ ಉತ್ತರಿ ಕನಕಾಂಗಿಯರೆಂಬ ಮಡದಿ ಮಣಿಯರು ಎಮ್ಮನ್ನು ನಡು ನದಿಯೋ ಕೈ ಬಿಟ್ಟು ಹೋದಿಯೋ ಎಂದು ಎಷ್ಟು ಶೋಕಿಸುತ್ತಾ ದುಃಖಿಸುವರೋ ಏನೋ. ಸಾರಥಿ, ಇರಲಿ ನೋಡೋಣ, ಈ ರಣಪಡವೆಯಲ್ಲಿ ಇವರಿಗಾಗಿ ಮಿಡಿಕಿ ಮಾಡುವುದಿನ್ನೇನು? ಬಳಿಗೆ ವೀರ ಸ್ವರ್ಗವನ್ನು ಹೊಂದುವಂತಹ ಘನ ಕಾರ್ಯವನ್ನು ಮಾಡಿರುವೆನು. ಇನ್ನಾತಕ್ಕಿಷ್ಟು ಆಲೋಚನೆಯನ್ನು ಬಿಟ್ಟು ಬಿಡಬೇಕು ಘಟದ ಅಭಿಲಾಷೆಯನ್ನು. ಸಾರಥಿ, ಮಕ್ಕಳಿಗೆಲ್ಲ ಕಾಲ್ನಸಿಗೆ ಮಾಡಿ ಶಯನ ಮಾಡಿ ಪ್ರಾಣವನ್ನು ಬಿಡುವೆನು. ಈ ಬಾಣಗಳ ವೇದನೆಯನ್ನು ತಾಳಲಾರದು ಈ ಲೋಕವೇ ಸಾಕು ಸಾಕು. ಪರಮೇಶ್ವರ ಗೌರಿವರ ಭಕ್ತರತ್ನ ದಿವಾಕರ.
ಎಲ್ಲ ರಾಧಯ್ಯ ನೋಡಿದೆಯಾ ಅಭಿಮನ್ಯುವನ ಮುದುವನದ ಎಕ್ಕಳಿಗೆಯ? ಈ ಆಳು ರಂಡೆ ಮಗನ ರೋಷಾವೇಶದಿಂದಿರುವ ರೋಮಾವಗಳ ಒಳಿಗಳು ಕೋಪಾಗ್ನಿಯಿಂದ ಕುದಿಯುವ ಹೃದಯವು, ಬೀಡಗೊಂಡಿನ ಕುಣಿಯುವ ಕುಣಿಯುವ ಮೀಸೆಗಳು ಕಾದೆಯಿಂದ ನಮ್ಮ ಸೈನ್ಯವೆಲ್ಲ ಸದೆಬಡಿದನು. ಇದಕ್ಕೆ ಗತಿಯನ್ನು ಕರ್ಣ ನೋಡಿದೆಯಾ? ಈ ಪಾರ್ಥನಂದನ ಭೀಕರ ವರ್ಣ.
ಬಲ ಬಲ ಗಾಂಡೀವಿ ಸಂಭವ ಭೂಮಂಡಲ ಕೀರ್ತಾಂಗನಿ ಎಮ್ಮಲಸುವವು ದಂಡ ನಮ್ಮ ಬಿರುದು ನಿನಗೆ ಸಲ್ಲದು. ನಿನ್ನ ಭುಜದೋರ್ ದಂಡಕ್ಕೆ ಸಮದಂಡಿಯಾದ ಅತಿರಥರೆಂಬ ಭಂಡರಿಗೆ ಗಂಡನಿಲ್ಲ. ನಿನ್ನ ತ್ರಾಣ ನೋಡಿ ಭೋಜನ ಜಾಣ ನಮ್ಮ ದ್ರೋಣನು ಮೆಲ್ಲನೆ ಜಾರಿ ಹೋದನು. ಕೃಪಾ ಸಲ್ಲ ಅಶ್ವತ್ಥಾಮ ಕರ್ಣಾದಿ ಗಣಿತರೇ ಮುಖ ತಿರುಗಿ ಭಯಕಂಪಿತರಾದರು. ನಿನ್ನ ಕರೆ ಕಂಜರದೊಳು ಮೆರೆಯುವ ಚಕ್ರದ ದಕ್ಕಡಿಗೆ ಅತಿರಥರು ಎಬ್ಬಲಾರಕ್ಕೆ ಮೈಗೊಟ್ಟರು. ನಿನ್ನ ವಿಕ್ರಮಾನ್ನಸಕ್ಕೆ ಸುರ ನಿಖರರು ಕಡುಚಂಗು ಬಳಿರೆ ಎಂದು ಭೂಮಂಡಲದಲ್ಲಿ ಕೊಂಡಾಡಿದರು. ಪಾರ್ಥ ಸಂಭವ, ನೀನು ಹುಟ್ಟಿದ್ದಕ್ಕೆ ಜನ್ಮ ಸಾರ್ಥಕವ.
ರಂಭಪತಿ ಜರ ಸಂಭ್ರಮಾನ್ವಿತನಾದ ಕುಂಬಿನಿಪತಿ, ರಂಭಪತಿ ಸರಿ ಸಂಭ್ರಮಾನ್ವಿತನಾದ ಕುಂಬಿನಿಪತಿ,
ಸೇನಾಧಿಪತಿ,
ಸೈನ್ಯ ಮಂದದ ಬಡಿದು ಅಭಿಮನ್ಯುವನೆಂಬುವನು ರಣಕುಂಬನಿಗೆ ಬರಗಿದನು. ಇವನನ್ನು ಸ್ವಲ್ಪ ನೋಡುವ.
ಹ.
ಬಲ ಬಲ ತೋಳು ತಲೆ ದಿಂಬು ಅಮಿತ ಬಲಶಾಲಿಯರ ಸಮರದ ಲೀಲೆಯಲ್ಲಿ ಕುಣಿದಾಡಿ ನಿನ್ನ ತನುಭವರಾದ ನೂರಾರುವರನ್ನು ಕಾಲ್ನಗೆಯಲ್ಲಿ ಕೆಡಗಿ ಕೈದುಗಳ ಹಾಸಿಗೆಯ ಮಾಡಿ ಅಹೋ ದುರ್ಯೋಧನ,
ಆಚಾರ್ಯರೇ,
ಸೂಟರ ಮಣಿ ಮಕಟವನ್ನು ಭಯಂಕರ ಮಾದರನ ಭೂಮಿಯಲ್ಲಿ ಪವಡಿಸಿರುವನು ನೋಡುವ ಕುರುಭೂಪತಿಯೇ. ಚಂದ್ರಬಿಂಬದಂತೊಪ್ಪುವ ಪಟುಪಟನ ಅದುಟವನ್ನು ಮುಸುಳಿ ಮುರಿಯದೆ, ಕಣ್ಣತ್ತಗಳ ಮುಚ್ಚದೆ, ಕಾಯಮಂ ಜವಡಿಸದೆ, ಬಿಗದ ಉಂಗುಗಳು ಹೂವಗರೇರಿದ ರೋಮಾವಳಿಗಳು ನಗುಮುಖದಳು ಒಳೆಯುವ ದಂತ.